ನಮ್ಮ ಮನೇಲಿರೋ ಅಕ್ಕ ತಂಗಿ ಗತಿ ಏನು? ಅದಕ್ಕೆ ಹೇಳೋದು, ಎಲ್ಲ ಹುಡುಗರು ಬೇರೆ ಹುಡುಗಿನ ಅಕ್ಕ ತಂಗಿ ಅಂತ, ತಾಯಿ ಅಂತ ಪ್ರೀತಿಸ್ಬೇಕಾಯ್ತಾ? ಏನಾಗುತ್ತೋ ಯಾರಿಗೊತ್ತು. ಅದಕ್ಕೆ ಈ ರೇಪ್ ಕೇಸ್ ಅನ್ನೋದು ನಿಲ್ಲಿಸ್ಬೇಕು, ಅತ್ಯಾಚಾರಿಗಳನ್ನ ರಕ್ಷಿಸ್ಬೇಕು, ಅತ್ಯಾಚಾರಿಗಳಿಗೆ.
ಗಾಂಧೀಜಿ ಹೇಳಿದ್ರು, ಯಾವ ಸ್ವತಂತ್ರ ಅಂದ್ರೆ ಇವ್ರ ಇವತ್ತು ಉದಾಹರಣೆನೇ ಇಲ್ಲ. ದೆಹಲಿಲಾಯ್ತು, ದೆಹಲಿಲಾಯ್ತು. ಇವತ್ತು ಪ್ರಕರಣ ಮುಚ್ಚುವಂತ ರೀತಿಯಲ್ಲಿದೆ. ಆಗಲೇ ಇವತ್ತು ರಾತ್ರಿ ಮಣಿಪಾಲದಂತ 24 ಅವರ್ ಆಗಿದೆ. ಅದು ವೈದ್ಯಕೀಯ ಶಿಕ್ಷಣ ಪಡೆಯುವಂತ ವಿದ್ಯಾರ್ಥಿನಿ ಮೇಲೆ ಮತ್ತೆ ವಿದ್ಯಾರ್ಥಿ ಪರಿಷತ್ತು ಒಂದು ಪ್ರಕರಣ ಅಂದ್ರೆ ಮಣಿಪಾಲದಲ್ಲಿ ಅತ್ಯಾಚಾರ ನಡೆದಿತ್ತು. ಇದರ ವಿರುದ್ಧ ಅತ್ಯಾಚಾರಿಗಳನ್ನ ತೀವ್ರ ಬಂಧಿಸಬೇಕು, ಅವರಿಗೆ ಸರಿಯಾದಂತ ಶಿಕ್ಷಣ ಒಳಪಡಿಸ್ಬೇಕು. ಇವತ್ತು ದಿನ ದಿನ ಹೆಚ್ಚಾಗ್ತದೆ ಅತ್ಯಾಚಾರ ಪ್ರಕರಣಗಳು. ಇದನ್ನ ನೋಡ್ತಿದ್ರೆ ಏನು ಆಗಲ್ಲ, 2 ದಿನ ಸ್ಟೇಷನ್ ಅಲ್ಲಿ ಇಡ್ತಾರೆ ಬಿಡ್ತಾರೆ ಅಂತ ಆಗುತ್ತೆ. ಇದರಿಂದ ಹೆಚ್ಚು ಹೆಚ್ಚು ಮಹಿಳೆಯರ ಅತ್ಯಾಚಾರ ಆಗ್ತಿದೆ. ಇವತ್ತು ಆಡುವಾಗಲೇ ತಿರುಗಾಡದಂತ ಪರಿಸ್ಥಿತಿ ಇವತ್ತಿದೆ. ಯಾವ ರೀತಿ ವಿದ್ಯಾ ಕಾಲೇಜಿಗೆ ಬರಬೇಕು ಅನ್ನೋದು ವಿದ್ಯಾರ್ಥಿಗಳಿಗೆ ತೋಚದಂತ ಪರಿಸ್ಥಿತಿ ಇದೆ. ಇದಕ್ಕಾಗಿ ಸರ್ಕಾರ ಮತ್ತೆ ಪೊಲೀಸ್ ಇಲಾಖೆ ಇಂಥ ಆರೋಪಿಗಳನ್ನ ಪತ್ತೆಹಚ್ಚಬೇಕು ಮತ್ತೆ ಸರಿಯಾದಂತ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ವಿದ್ಯಾರ್ಥಿ ಪರಿಷತ್ ಪರವಾಗಿ ಆಗ್ರಹಿಸುತ್ತೆ.
ಇವತ್ತು ನಾವು ಅತ್ಯಾಚಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ನೀವು ಮೊನ್ನೆ ದೆಹಲಿಯಲ್ಲಿ ಇಂಥ ರೇಪ್ ಕೇಸ್ಗಳಾಯ್ತು, ಮತ್ ನಿನ್ನೆ ಮಣಿಪಾಲಲ್ಲಾಯ್ತು, ನಾಳೆ ಉಡುಪಿ, ಕುಂದಾಪುರ, ಬ್ರಹ್ಮಾವರ ಈ ತರ ಆಗುತ್ತೆ. ಯಾರು ಇದಕ್ಕೆ ಜವಾಬ್ದಾರಿ? ನಮ್ಮ ಯುವ ಜನರೇ ಇದಕ್ಕೆಲ್ಲ ಕಾರಣ ಆಗ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀವಿ, ಈ ಅತ್ಯಾಚಾರ ಅನ್ನೋದನ್ನ ನಿಲ್ಲಿಸ್ಬೇಕು, ಹುಡುಗಿಯರಿಗೆ ಫ್ರೀಡಮ್ ಕೊಡ್ಬೇಕು. ಫ್ರೀಡಮ್ ಇಲ್ದಿದ್ರೆ ಒಂದು ಹುಡುಗಿ ಮನೆಯಿಂದ ಹೊರಗೆ ಹೇಗ್ ತಿರುಗ್ತಾಳೆ? We want justice.
ನಾವು ಹೇಗೆ ಸೇರುದು, ಯಾವ ನಂಬಿಕೆಯಿಂದ ಸೇರುದು? ನಮಗೂ ಅಕ್ಕ ತಂಗಿಗಳೆಲ್ಲ ಇದ್ದಾರೆ. ಈ ತರ ಕ್ಯಾಮರಾ ಎಲ್ಲ ಇಟ್ಟರೆ ಅದರಿಂದ ನಮ್ಮ ಯಾರು ಮಾಡಿದೆಲ್ಲ ಗೊತ್ತಾಗ್ಬೋದಿತ್ತು. ಇದು ಇಟ್ಟದ್ದು ಯಾಕೆ? ಹೀಗೆ ಇಷ್ಟೇ ಹೇಳುದು, ಯಾವುದು ಅತ್ಯಾಚಾರಿಗಳನ್ನು ಬಂಧಿಸಬೇಕು.